ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಣ್ಣಿನ ಮಡಿಕೆಯ ಈ ಉಪಾಯ ನಿಮ್ಮನ್ನ ಕೋಟ್ಯಾಧೀಶರನ್ನಾಗಿಸುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಣ ಇಲ್ಲ ಅಂತಂದ್ರೆ ಯಾವ ಕೆಲಸಗಳು ಕೂಡ ಆಗೋದಿಲ್ಲ. ಬೆಳಗ್ಗೆ ಎದ್ದು ಹಾಲ್ ತರೋದಕ್ಕೂ ದುಡ್ಡು ಬೇಕು, ಕಾಲಿಗೆ ಹಾಕೋ ಚಪ್ಪಲಿ ಕೊಳ್ಳೋದಕ್ಕೂ ದುಡ್ಡು ಬೇಕು. ಈಗಿನ ಕಾಲದಲ್ಲಿ ದುಡ್ಡೇ ದೊಡ್ಡಪ್ಪ ಆಗ್ಬಿಟ್ಟಿದೆ. ಹಾಗಾಗಿ ನಾವೆಲ್ಲ ಹಣ ಸಂಪಾದನೆ ಮಾಡೋದಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಆದ್ರೆ ಮಾತೆ ಮಹಾಲಕ್ಷ್ಮಿ ಮಾತ್ರ ಚಂಚಲೆ ಅಂತ ಹೇಳ್ತಾರೆ. ಲಕ್ಷ್ಮೀ ಮಾತೆಯನ್ನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಲಕ್ಷ್ಮೀ ಮಾತೆ ಮನೆಗ್ ಬಂದು ನೆಲೆಸಿದ್ರೆ ಸ್ಥಿರವಾಗಿ ನಿಲ್ಲಿಸಿಕೊಳ್ಳೋದು ಇನ್ನೂ ಕಷ್ಟದ ಕೆಲಸ. ಆದ್ರೆ ಇದು ಅಸಾಧ್ಯವೇನಲ್ಲ. ಕೆಲವೊಂದು ಉಪಾಯಗಳನ್ನ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿಯನ್ನ ಸ್ಥಿರವಾಗಿ ಮನೆಯಲ್ಲಿ ಉಳಿಸ್ಕೊಳ್ಬಹುದು. ಅಷ್ಟೇ ಅಲ್ಲ, ಜೀವನ ಪರ್ಯಂತ ಹಣಕಾಸಿಗೆ ತೊಂದರೆ ಆಗೋದಿಲ್ಲ. ಆ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಣ್ಣಿನ ಪಾತ್ರೆಯೊಂದನ್ನ ಮನೆಯ ಈ ಸ್ಥಳದಲ್ಲಿಡಿ. ಮನೆಯಿಂದ ದೂರವಾಗ್ತಾಳೆ ದರಿದ್ರ ಲಕ್ಷ್ಮಿ, ಸ್ಥಿರವಾಗಿ ವಾಸ ಮಾಡ್ತಾಳೆ ಸಂಪತ್ ಲಕ್ಷ್ಮಿ. ಅದೇ ಮನೆಯಲ್ಲಿ ಮಹಾಲಕ್ಷ್ಮಿ ಖುಷಿ ಖುಷಿಯಾಗಿ ನೆಲೆಬಿಡ್ತಾಳೆ. ಹೀಗಂತ ಹೇಳಿದ್ದು ಶ್ರೀಕೃಷ್ಣ ಪರಮಾತ್ಮ. ನಿಮ್ಮ ಅಡುಗೆ ಮನೆಯನ್ನ ಯಾವತ್ತಾದ್ರೂ ಸೂಕ್ಷ್ಮವಾಗಿ ನೋಡಿದ್ದೀರಾ? ಸ್ಟೀಲ್, ಅಲ್ಯೂಮಿನಿಯಂ, ಗಾಜು ಹಾಗೂ ಪ್ಲಾಸ್ಟಿಕ್ ಪಾತ್ರೆಗಳೇ ಹೆಚ್ಚು ಕಾಣಿಸ್ಕೊಳ್ಳುತ್ತವೆ. ಅಲ್ಲಿ ಹುಡುಕಿದ್ರೂ ಕೂಡ ಒಂದೇ ಒಂದು ಮಣ್ಣಿನ ಪಾತ್ರೆ ಸಿಗೋಲ್ಲ. ಇದು ಇಂದಿನ ಬದಲಾಗಿರುವಂತಹ ಲೈಫ್ ಸ್ಟೈಲ್ ಎಫೆಕ್ಟ್. ಹಿಂದಿನ ಕಾಲದಲ್ಲೆಲ್ಲ ಮನೆಯ ಹೆಣ್ಣುಮಕ್ಕಳು ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡೋರು. ಆ ಅಡುಗೆ ಪರಿಮಳ ಮನೆಯ ತುಂಬೆಲ್ಲ ಘಮ್ ಅಂತ ಆವರಿಸೋದು. ಇನ್ನು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಅಡುಗೆ ಮಣ್ಣಿನ ತಟ್ಟೆಯಲ್ಲಿ ಊಟ ಮಾಡಿದ್ರೆ ಅದರ ಸುಖ ಊಟ ಮಾಡ್ದೋನ್ಗೆ ಗೊತ್ತು. ಹೊಟ್ಟೆನೂ ತುಂಬೋದು, ಜೀವಕ್ಕೂ ತೃಪ್ತಿ ಸಿಗೋದು. ಆದ್ರೀಗ ಕಾಲಕ್ಕೆ ತಕ್ಕಂತೆ ಅಡುಗೆ ಶೈಲಿಯ ಜೊತೆ ಜೊತೆಗೆ ಮಣ್ಣಿನ ಪಾತ್ರೆಗಳೇ ಮಂಗಮಾಯವಾಗ್ಬಿಟ್ಟಿವೆ. ಆ ಮಣ್ಣಿನ ಪಾತ್ರೆಗಳ ಜಾಗದಲ್ಲಿ ಧಾತುಗಳ ಪಾತ್ರೆಗಳು ತುಂಬಿಕೊಂಡಿವೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಐದು ಪ್ರಮುಖ ವಸ್ತುಗಳ ಮಹತ್ವವನ್ನ ಹೇಳಿದ್ದ. ಅದರಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ತುಂಬಿಟ್ಟ ನೀರಿನ ಬಗ್ಗೆ ರಹಸ್ಯ ಹೇಳಿದ್ದ.
ಹಾಗಾಗಿ ಇವತ್ತು ಮಣ್ಣಿನ ಪಾತ್ರೆಯಲ್ಲಿ ನೀರು ಹಾಗೂ ಇನ್ನಿತರೆ ವಸ್ತು ತುಂಬಿ ಯಾವ ದಿಕ್ಕಲ್ಲಿಡೋದ್ರಿಂದ ಮನೆಯಲ್ಲಿ ಹಣದ ಹೊಳೆ ಹರಿಯುತ್ತೆ ಅನ್ನೋ ರಹಸ್ಯವನ್ನ ಹೇಳ್ತೀವಿ. ನಾವೆಲ್ಲ ಟೆಕ್ನಾಲಜಿ ಜಮಾನದಲ್ಲಿದ್ದೇವೆ ನಿಜ, ಆದ್ರೆ ಕೆಲ ವಾಸ್ತವಾಂಶವನ್ನ ಮರ್ತೇ ಬಿಟ್ಟಿದ್ದೇವೆ. ಅದರಲ್ಲಿ ಮಣ್ಣಿನ ಪಾತ್ರೆಯ ಮಹತ್ವ ಕೂಡ ಒಂದು. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ರಿಂದ, ಅದರಲ್ಲಿ ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ಆಗುವ ಲಾಭ ಒಂದೆರಡಲ್ಲ. ಇದರಲ್ಲಿ ಆಹಾರ ಪದಾರ್ಥಗಳು ತುಂಬಾ ನಿಧಾನವಾಗಿ ಬೇಯೋದ್ರಿಂದ ಪೋಷಕಾಂಶಗಳು ನಷ್ಟ ಆಗೋದಿಲ್ಲ ಹಾಗೂ ಕಡಿಮೆ ಎಣ್ಣೆಯಲ್ಲೇ ಸುಲಭವಾಗಿ ಅಡುಗೆ ಮಾಡಬಹುದು. ಇದರಿಂದ ಕೊಲೆಸ್ಟ್ರಾಲ್ ಸಮಸ್ಯೆಯೂ ಕಾಡೋದಿಲ್ಲ. ಹೃದಯ ಆರೋಗ್ಯವಂತೂ ಇನ್ನೂ ವೃದ್ಧಿಸುತ್ತೆ. ಇದೇ ಕಾರಣಕ್ಕೆ ಶಾಸ್ತ್ರಗಳಲ್ಲಿ ಮಣ್ಣಿನ ಪಾತ್ರೆಗಳಿಗೇನೆ ಹೆಚ್ಚು ಮಹತ್ವವನ್ನ ಕೊಡಲಾಗಿದೆ. ಋಷಿಮುನಿಗಳೆಲ್ಲ ಯಜ್ಞಯಾಗಾದಿಗಳನ್ನ ಮಾಡಿದ್ರೆ ಅವರು ಮಣ್ಣಿನ ಪಾತ್ರೆಗಳನ್ನ ಮಾತ್ರ ಬಳಸೋರು. ಕಾರಣ ಇದು ಶುಭದ ಸಂಕೇತವಾಗಿದೆ. ಕಥೆ ಪುರಾಣಗಳಲ್ಲೂ ಮಣ್ಣಿನ ಪಾತ್ರೆಗಳಿಗೆ ಮಹತ್ವ ನೀಡಲಾಗಿದೆ. ಕೆಲ ಕಥೆಗಳಲ್ಲಿ ಮಣ್ಣಿನ ಪಾತ್ರೆಗಳನ್ನ ಧನಲಕ್ಷ್ಮಿಗೆ ಹೋಲಿಸಲಾಗಿದೆ. ಆದ್ರಿಂದ ಮನೆಯಲ್ಲಿ ಮಣ್ಣಿನ ಪಾತ್ರೆ ಇಟ್ರೆ ಲಕ್ಷ್ಮಿ ನೆಲೆಸ್ತಾಳೆ ಅನ್ನೋ ನಂಬಿಕೆ ಇದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಉತ್ತಮ ದಿಕ್ಕಲ್ಲಿ ಪುಟ್ಟ ಮಣ್ಣಿನ ಪಾತ್ರೆ ಇಟ್ರೆ ಸಾಕು, ಆಗೋ ಲಾಭ ಒಂದೆರಡಲ್ಲ. ಮಹಾಲಕ್ಷ್ಮಿ ಪ್ರಸನ್ನಳಾಗಿ ಮನೆಯಲ್ಲಿ ನೆಲೆಸ್ತಾಳೆ. ಲಕ್ಷ್ಮಿ ಇದ್ರೆ ಇನ್ನೆಲ್ಲಿರುತ್ತೆ ಮನೆಯಲ್ಲಿ ಝಣಝಣ ಕಾಂಚಾಣದ ಸಮಸ್ಯೆ? ಹಾಗಂತ ಮನೇಲಿ ಮಣ್ಣಿನ ಮಡಿಕೆಯನ್ನೋ ಅಥವಾ ಇನ್ಯಾವುದೋ ಮಣ್ಣಿನ ವಸ್ತುಗಳನ್ನ ಕಂಡು ಕಂಡಲ್ಲಿ ಇಡಬೇಡಿ. ಮೊದಲಿಗೆ ಮಣ್ಣಿನ ಪಾತ್ರೆಯನ್ನ ತಂದಾಗ ಅದನ್ನ ತೊಳೆದು ಅದಕ್ಕೆ ಪೂಜೆ ಮಾಡಿ, ಪಕ್ಕದಲ್ಲಿ ದೀಪ ಹಚ್ಚಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ದೂರವಾಗುತ್ತೆ. ಸುಖ ಶಾಂತಿ ಮನೆಯಲ್ಲಿ ನೆಲೆಸುವಂತೆ ಮಾಡುತ್ತೆ. ಮಣ್ಣಿನ ಪಾತ್ರೆಯ ಜೊತೆಗೆ ನೀವು ಇದೇ ಪಾತ್ರೆಯಲ್ಲಿ ತುಂಬಿಡುವಂತಹ ನೀರಿನ ಬಗ್ಗೆಯೂ ಕೆಲ ವಿಚಾರಗಳನ್ನ ತಿಳ್ಕೊಳ್ಳೇಬೇಕು. ಶಾಸ್ತ್ರಗಳಲ್ಲಿ ನೀರನ್ನೇ ಜೀವನ ಅಂತ ಹೇಳಲಾಗಿದೆ. ನಮ್ಮ ದೇಹದಲ್ಲೂ ಶೇಕಡ ಎಪ್ಪತ್ತರಷ್ಟು ನೀರಿನ ಅಂಶವಿದೆ. ದೇಹ ಅಷ್ಟೇ ಅಲ್ಲ, ಭೂಮಿಯ ಮೇಲೂ ಕೂಡ ನೀರೇ ಹೆಚ್ಚು ಆವರಿಸಿಕೊಂಡಿರುವಂತಹ ಭಾಗ. ನೀರು ನಮ್ಮ ದೇಹದ ಮೇಲೆ ಹಾಗೂ ಜೀವನದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಆದ್ರಿಂದ ವಾಸ್ತುಶಾಸ್ತ್ರದಲ್ಲಿ ನೀರು ಇಡೋದಕ್ಕಂತಾನೆ ಪ್ರತ್ಯೇಕ ಸ್ಥಾನವನ್ನ ಹೇಳಲಾಗಿದೆ. ನಿಮ್ಮ ಮನೆಯ ಯಾವ ಮೂಲೆಯಲ್ಲಿ ಕುಡಿಯೋ ನೀರನ್ನ ಇಡ್ತೀರೋ, ಅಲ್ಲಿಂದ ನೀವು ಕುಡಿತೀರೋ ಅದು ನಿಮ್ಮ ಮನಸ್ಸು ಹಾಗೂ ದೇಹದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಇದು ನಂಬೋದು ಕೊಂಚ ಕಷ್ಟವಾದ್ರೂ ಸತ್ಯ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನೀವು ಮಲಗೋ ಮುನ್ನ ನಿಮ್ಮ ಪಕ್ಕ ನೀರನ್ನ ತುಂಬಿಟ್ಕೊಳ್ಳೋ ಅಭ್ಯಾಸ ನೀವು ಬೆಳೆಸ್ಕೊಂಡಿದ್ದೀರಾ? ಹಾಗಾದ್ರೆ ಯಾವ ದಿಕ್ಕಲ್ಲಿಟ್ಕೊಳ್ತೀರಾ? ಇದ್ರ ಬಗ್ಗೆ ಗೊತ್ತಿಲ್ವಾ? ಹಾಗಾದ್ರೆ ನಾವೀಗ ಅದನ್ನ ಹೇಳ್ತೀವಿ, ನೀವು ಖಂಡಿತವಾಗಿ ಕೇಳಿಸ್ಕೊಳ್ಳೇಬೇಕು.
ನೀವು ನಿಮ್ಮ ಮನೆಯಲ್ಲಿ ನೀರನ್ನ ತುಂಬಿ ಎಲ್ಲಿಡ್ತೀರಾ ಅನ್ನೋದ್ರ ಬಗ್ಗೆ ನಿಮ್ಮ ಭಾಗ್ಯದ ದಿನಗಳು ನಿರ್ಧಾರವಾಗಿರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮನೆಯ ಸ್ಥಿತಿಗತಿಯ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ವಾಸ್ತುಶಾಸ್ತ್ರದಲ್ಲಿ ಜಲ, ವಾಯು, ಅಗ್ನಿ, ಆಕಾಶ ಮತ್ತು ಪೃಥ್ವಿ ಈ ತತ್ವಗಳಿಗೆ ವಿಶೇಷ ದಿಕ್ಕುಗಳನ್ನ ಸೂಚಿಸಲಾಗಿದೆ. ಈ ದಿಕ್ಕುಗಳನ್ನ ನಿರ್ಲಕ್ಷಿಸಿದಲ್ಲಿ ವಾಸ್ತುದೋಷ ತಪ್ಪಿದ್ದಲ್ಲ. ಇದೇ ವಾಸ್ತುಶಾಸ್ತ್ರದಲ್ಲಿ ಜಲಕ್ಕೆ ಅಂದರೆ ನೀರಿಗೆ ಉತ್ತಮ ದಿಕ್ಕೆಂದರೆ ಈಶಾನ್ಯ ಅಂತ ಹೇಳಲಾಗಿದೆ. ಇದು ಉತ್ತರ ಹಾಗೂ ಪೂರ್ವ ದಿಕ್ಕುಗಳ ಮಧ್ಯದಲ್ಲಿ ಬರುವಂತಹ ದಿಕ್ಕಾಗಿದೆ. ಇನ್ನು ಪಶ್ಚಿಮ ದಿಕ್ಕಲ್ಲಿ ನೀರಿನ ಪಾತ್ರೆ ಇಟ್ರೆ ಅಷ್ಟೈಶ್ವರ್ಯಗಳಲ್ಲಿ ವೃದ್ಧಿಯಾಗೋದು ಖಚಿತ ಅಂತ ಹೇಳಲಾಗಿದೆ. ಹಾಗಂತ ಇದೇ ನೀರಿನ ಪಾತ್ರೆ ದಕ್ಷಿಣ ದಿಕ್ಕಲ್ಲಿಟ್ರೆ ಕೇಡು ತಪ್ಪಿದ್ದಲ್ಲ. ಅದರಲ್ಲೂ ಆರೋಗ್ಯಕ್ಕೇನೆ ಕಂಟಕ ಹೆಚ್ಚು. ಮನೆಯ ಉತ್ತರ ದಿಕ್ಕಲ್ಲಿ ನೀರಿನ ಟ್ಯಾಂಕ್ ಅಥವಾ ಕುಡಿಯುವ ನೀರಿಡುವಂತಹ ವ್ಯವಸ್ಥೆ ಮಾಡಿದ್ದಲ್ಲಿ ಅಲ್ಲಿ ಶಾಂತಿ ಮತ್ತು ಸುಖ ವೃದ್ಧಿಯಾಗುತ್ತೆ. ಹಾಗಂತ ದಕ್ಷಿಣ ಪೂರ್ವ ದಿಕ್ಕಲ್ಲಿ ನೀರು ಇಡ್ಲೇಬಾರದು. ಕಾರಣ ಅದು ಅಗ್ನಿಮೂಲೆ. ಅಗ್ನಿ ಹಾಗೂ ನೀರಿನ ಮಿಲನ ಆದ್ರೆ ಗಂಭೀರ ರೂಪದ ವಾಸ್ತುದೋಷವಾಗುತ್ತೆ. ಇನ್ನು ಮಲಗುವಾಗ್ಲೂ ಕೂಡ ನೀರನ್ನ ಬಾಟಲ್ನಲ್ಲೋ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ತುಂಬಿಸಿ ಅದನ್ನ ಇಟ್ಕೊಳ್ಳುವಂಥ ಅಭ್ಯಾಸ ಇದ್ರೆ ಯಾವ ಕಾರಣಕ್ಕೂ ನಿಮ್ಮ ತಲೆಯ ಮೇಲಿನ ಭಾಗದಲ್ಲಿ ಇಟ್ಕೊಳ್ಬೇಡಿ. ಹಾಸಿಗೆಯ ಪಕ್ಕದಲ್ಲಿ ಇಲ್ಲ ಕೆಳಗಡೆ ಇಡಿ. ಅದು ಪೂರ್ವ ಅಥವಾ ಪಶ್ಚಿಮ ಭಾಗವಾಗಿದ್ರೆ ಉತ್ತಮ. ಜಲದೊಳಗಿರುವಂತಹ ಶಕ್ತಿಯು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತೆ. ಆದ್ರಿಂದ ನೀರಿಡುವಂತಹ ಪಾತ್ರೆ ನಿಮ್ಮ ಶಿರಭಾಗದಿಂದ ದೂರ ಇದ್ರೇನೆ ಒಳ್ಳೇದು. ಶ್ರೀಕೃಷ್ಣ ಪರಮಾತ್ಮ ಹೇಳೋ ಪ್ರಕಾರ ಅಡುಗೆ ಮನೆಯಲ್ಲಿ ಮಣ್ಣಿನ ಪಾತ್ರೆ ಇದ್ರೆ ತುಂಬಾ ಉತ್ತಮವಂತೆ. ಆದ್ರಿಂದ ಮಾರುಕಟ್ಟೆಯಲ್ಲಿ ಪ್ಲಾಸ್ಟಿಕ್, ಗಾಜು, ಸ್ಟೀಲ್, ಅಲ್ಯೂಮಿನಿಯಂ, ಮೆಟಲ್ನಂತಹ ಅನೇಕ ತರಹೇವಾರಿ ಪಾತ್ರೆಗಳನ್ನ ನೋಡಿ ಖರೀದಿ ಮಾಡದೆ ಮಣ್ಣಿನ ಪಾತ್ರೆಗಳನ್ನ ತನ್ನಿ. ಅವುಗಳನ್ನ ಬಳಸಿದ್ರೆ ಸುಖ ಶಾಂತಿ ಸಿಗುತ್ತೆ. ಇದು ವಿಜ್ಞಾನ ಕೂಡ ಒಪ್ಪುತ್ತೆ. ಹಾಗಾಗಿ ಈಗ್ಲಾದ್ರೂ ಮಣ್ಣಿನ ಪಾತ್ರೆ ಕೊಂಡ್ಕೊಳ್ಳೋದಕ್ಕೆ ಹಿಂಜರಿಬೇಡಿ. ಮಣ್ಣಿನ ಪಾತ್ರೆ ತಂದು ನೀರು ತುಂಬಿಟ್ರೆ ನೀರಿನ ಜೊತೆ ಜೊತೆಗೆ ಪೃಥ್ವಿಯ ಮಿಲನವಾಗುತ್ತೆ. ಆಗ ಸಕಾರಾತ್ಮಕ ಶಕ್ತಿ ಹೊರಹೊಮ್ಮುತ್ತೆ. ಇಂತಹ ನೀರನ್ನ ಕುಡಿಯೋದ್ರಿಂದ ನಿಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ. ಮಣ್ಣಿನ ಮಡಿಕೆಯಲ್ಲಿ ನೀರು ಕುಡಿಯೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇದೇ ಮಣ್ಣಿನ ಪಾತ್ರೆಯಲ್ಲಿಟ್ಟಂತಹ ನೀರನ್ನ ಕುಡಿಯೋದ್ರಿಂದ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮಾಯವಾಗುತ್ತೆ. ಜೊತೆಗೆ ತ್ವಚೆಯೂ ಕೂಡ ಕಾಂತಿಯುಕ್ತವಾಗಿರುತ್ತೆ. ಈಗ ನೀವೇ ನಿರ್ಧಾರ ಮಾಡಿ, ಫಿಲ್ಟರ್ ಅಥವಾ ಬಾಟಲ್ ನೀರು ಬೆಸ್ಟೋ ಅಥವಾ ಮಣ್ಣಿನ ಮಡಿಕೆ ನೀರು ಉತ್ತಮನೋ ಅಂತ.
ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದ್ರೆ ಮಣ್ಣಿನ ಪಾತ್ರೆಯ ಮಹತ್ವ ಹಾಗೂ ನೀರನ್ನ ಯಾವ ದಿಕ್ಕಲ್ಲಿಟ್ರೆ ಉತ್ತಮ ಅನ್ನೋದನ್ನ ತಿಳ್ಕೊಂಡ್ವಿ. ಇದ್ರ ಜೊತೆಗೆ ಮಣ್ಣಿನ ಮಡಿಕೆಯನ್ನ ಹೇಗಿಡ್ಬೇಕು ಅನ್ನೋದನ್ನ ತಿಳ್ಕೊಳ್ಬೇಕು. ಮಣ್ಣಿನ ಪಾತ್ರೆಯಲ್ಲಿ ದವಸ ಧಾನ್ಯಗಳನ್ನ ಇಡಿ, ಇಲ್ಲ ನೀರನ್ನ ತುಂಬಿಡಿ, ಅದು ನಿಮಗೆ ಬಿಟ್ಟದ್ದು. ಆದ್ರೆ ಮನೆಯಲ್ಲಿ ಒಂದು ಮಣ್ಣಿನ ಪಾತ್ರೆ ಇರ್ಲೇಬೇಕು. ಹಾಗಂತ ಖಾಲಿ ಮಣ್ಣಿನ ಪಾತ್ರೆಯನ್ನ ಇಡಬೇಡಿ. ಆ ಮಣ್ಣಿನ ಪಾತ್ರೆಯಲ್ಲಿ ಧಾನ್ಯಗಳನ್ನ ತುಂಬಿಸಿ ಉತ್ತರ ದಿಕ್ಕಲ್ಲಿ ಇಡಬೇಕು. ಹೀಗಿಟ್ರೆ ಅನ್ನಪೂರ್ಣ ದೇವಿಯ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲಿರುತ್ತಂತೆ. ಇನ್ನು ಒತ್ತಡ, ಮಾನಸಿಕ ಸಮಸ್ಯೆಯಿಂದ ನೀವು ಇಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಕೂಡ ಬಳಲ್ತಾ ಇದ್ರೆ ಅಂಥವ್ರು ಮಣ್ಣಿನ ಕುಂಡದಲ್ಲಿ ಗಿಡ ನೆಟ್ಟು ಪ್ರತಿನಿತ್ಯವೂ ನೀರನ್ನ ಹಾಕ್ಬೇಕು. ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಮನೆಯಲ್ಲೇನಾದ್ರೂ ಆರ್ಥಿಕ ಸಮಸ್ಯೆ ಅತಿಯಾಗಿದ್ರೆ, ನೀವು ಒತ್ತಡದಲ್ಲಿ ದಿನಗಳನ್ನ ಕಳೀತಾ ಇದ್ರೆ ಉತ್ತರ ದಿಕ್ಕಲ್ಲಿ ಮಣ್ಣಿನ ಮಡಿಕೆಯನ್ನ ಇಟ್ಟು ನೀರನ್ನ ತುಂಬಿಸಿ. ಆ ಮಣ್ಣಿನ ಗಡಿಗೆ ಮುಂದೆ ತುಪ್ಪದಿಂದ ದೀಪ ಹಚ್ಚಿಟ್ರೆ ಅದರಿಂದ ಆರ್ಥಿಕ ಸಮಸ್ಯೆ ನಿವಾರಣೆಯಾಗುತ್ತೆ. ನಿಮಗೇನಾದ್ರೂ ಹಣದ ಮುಗ್ಗಟ್ಟಿನ ಸಮಸ್ಯೆ ಇದ್ರೆ ಮಣ್ಣಿನ ಪಾತ್ರೆಯಲ್ಲಿ ಪಕ್ಷಿಗಳಿಗೆ ಕಾಳುಗಳನ್ನ ಹಾಕಿಡಿ ಹಾಗೂ ಕುಡಿಯೋದಕ್ಕೆ ನೀರನ್ನ ಹಾಕಿ ಮನೆಯ ಮೇಲೆ ಇಲ್ಲ ಅಂತಂದ್ರೆ ಬಾಲ್ಕನಿಯಲ್ಲಿಟ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ, ಮಣ್ಣಿನ ಯಾವುದೇ ಪಾತ್ರೆಯಲ್ಲಿಟ್ರೂ ಅದು ಸೋರದಿರುವಂತೆ ಇಲ್ಲ ಒಡೆಯದಿರುವಂತೆ ನೋಡ್ಕೊಳ್ಳಿ. ಅಡುಗೆ ಮನೆಯಲ್ಲಂತೂ ಅಂತಹ ಪಾತ್ರೆಗಳು ಇಡ್ಲೇಬೇಡಿ. ವಾಸ್ತುವಿನ ಪ್ರಕಾರ ಇಂತಹ ಪಾತ್ರೆಗಳನ್ನ ಇಟ್ರೆ ಅಪಶಕುನ ಅಂತ ಹೇಳಲಾಗುತ್ತೆ. ಇದರಿಂದ ವೃದ್ಧಿಯಾಗುವ ಬದಲು ದರಿದ್ರತೆಗೆ ಆಹ್ವಾನ ಕೊಡುತ್ತೆ. ಒಟ್ನಲ್ಲಿ ಮನೆಯಲ್ಲಿ ಮಣ್ಣಿನ ಮಡಿಕೆಯ ನೀರನ್ನ ಕುಡಿಯೋದ್ರಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಉತ್ತಮವಾಗಿರುತ್ತೆ. ಜೊತೆಗೆ ದರಿದ್ರತೆಯೂ ಕೂಡ ದೂರವಾಗ್ಬಿಡುತ್ತೆ. ಇದೆಲ್ಲದರ ಜೊತೆಗೆ ಲಕ್ಷ್ಮೀದೇವಿಯು ಮನೆಯಲ್ಲಿ ಪ್ರಸನ್ನಳಾಗಿ ನೆಲೆಸ್ತಾಳೆ.